ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ. ಈ ನದಿ ಸುಬ್ರಹ್ಮಣ್ಯ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಎದುರುಗಡೆ ಆ, ಹರಿಯುವಂಥ ನದಿ, ದರ್ಪಣ ತೀರ್ಥ ನದಿ ಅಂತೇಳಿ. ಈ ನದಿ ಆ, ಆದಿ ಸುಬ್ರಹ್ಮಣ್ಯ ಕಡೆಯಿಂದ ಸುಬ್ರಹ್ಮಣ್ಯ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಎದುರುಗಡೆಯಾಗಿ ಇದು ಕುಮಾರಧಾರ ನದಿ ಸೇರ್ತದೆ ಇದು. ಇದಕ್ಕೆ ನೋಡಿ, ಇಲ್ಲಿ ಪ್ಲಾಸ್ಟಿಕ್ ಬಾಟಲ್ಗಳನ್ನೆಲ್ಲ ಎಸಿತಾರೆ. ಈ ಪ್ಲಾಸ್ಟಿಕ್ ಬಾಟಲ್ಗಳು ನೋಡಿ, ನಮಗೆ ಈ ಬಾಟಲ್ಗಳು ದೇಶ ವಿದೇಶಗಳಿಂದ, ದೇಶ ವಿದೇಶ ನಮ್ಮ ಭಾರತ ದೇಶದ ಎಲ್ಲ ಕಂಪನಿಗಳ ಬಾಟಲ್ಗಳನ್ನು ಇಲ್ಲಿ ಕಾಣ್ಬೋದಾಗಿದೆ ನೋಡಿ. ವಿಶೇಷವಾಗಿ ನಾವು ಹೊಸ ಹೊಸ ರೀತಿಯ ಬಾಟಲ್ಗಳು, ಬೇರೆ ಬೇರೆ ಖಾಸಗಿ ಕಂಪನಿಗಳ ಬಾಟಲ್ಗಳು ಎಲ್ಲ ಬಂದು ಇಲ್ಲಿ ಶೇಖರಣೆಗೊಂಡಿದೆ. ಇದು ಮುಂದೆ ಈಗ ಒಂದು ಎರಡು ಮಳೆ ಬೀಳುವಾಗ ಇದು ಮುಂದೆ ನಿಧಾನವಾಗಿ ಕುಮಾರಧಾರ ನದಿ ಸೇರ್ತದೆ. ಕೊನೆಗೆ ಅದು ಆ, ಮಂಗಳೂರಿನಲ್ಲಿ ಸಮುದ್ರದ ಪಾಲಾಗ್ತದೆ. ನೋಡಿ, ಇಲ್ಲಿ ಬೇರೆ ಬೇರೆ ಕಂಪನಿಗಳ ಬಾಟಲ್ಗಳನ್ನು ನಾವು ಕಾಣ್ಬೋದಾಗಿದೆ. ಯಾಕೆ ಗೊತ್ತೇ? ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬೇರೆ ಭಾರತ ದೇಶದ ಬೇರೆ ಬೇರೆ ಕಡೆಗಳಿಂದ ಭಕ್ತಾದಿಗಳು ಬರ್ತಾರೆ. ಅವರೆಲ್ಲ ಬಿಸಾಡಿದಂಥ ಬಾಟಲ್ಗಳು ಇದು ದರ್ಪಣ ತೀರ್ಥ ನದಿಗೆ ಎಸೆದದ್ದು ಇಲ್ಲಿ ಬಂದು ಸದ್ಯ ಸ್ವಲ್ಪ ಎತ್ತರ ಭಾಗದಲ್ಲಿ ಅದು ಇದ್ದ ಕಾರಣ ಅದು ಶೇಖರಣೆಗೊಂಡಿದೆ. ಮುಂದೆ ಇದೊಂದು ಒಂದು ಮಳೆ ಬಿದ್ದ ಕೂಡಲೇ ಇದರ ಪ್ರಯಾಣ ಮುಂದೆ ಸಮುದ್ರದ ಕಡೆಗೆ ಸಾಗಲಿದೆ. ಆ, ಇನ್ನಷ್ಟು ಇದು ಬಾಟಲ್ಗಳ ಈ ಕಸ ತ್ಯಾಜ್ಯಗಳ ಬಗ್ಗೆ ತೋರಿಸ್ತಾ ಹೋಗ್ತೇನೆ.
ನಮಸ್ಕಾರ, ನಾನು ವಿಶ್ವನಾಥ ನಡುತೋಟ, ಅಧ್ಯಕ್ಷರು ಸುಬ್ರಹ್ಮಣ್ಯ ಪ್ರೆಸ್ ಕ್ಲಬ್. ಆತ್ಮೀಯರೇ, ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ದೇಶ ವಿದೇಶಗಳಿಂದ ಲಕ್ಷಾಂತರ ಭಕ್ತಾದಿಗಳು ವರ್ಷಂಪ್ರತಿ ಬರುವುದರೊಂದಿಗೆ ದಿನನಿತ್ಯ ಸಾವಿರಾರು ಭಕ್ತಾದಿಗಳು ಕೂಡ ಬರ್ತಕ್ಕಂಥ ಪ್ರಸಿದ್ಧ ನಾಗರಾಜನ ಕ್ಷೇತ್ರ ಇದಾಗಿದೆ. ಈ ಕ್ಷೇತ್ರದ ಸ್ವಚ್ಛತೆ, ಈ ಕ್ಷೇತ್ರದ ಪಾವಿತ್ರ್ಯತೆಯನ್ನ ಉಳಿಸುವಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಕ್ಷೇತ್ರಕ್ಕೆ ಬರ್ತಕ್ಕಂಥ ಭಕ್ತಾದಿಗಳ ಸಂಖ್ಯೆ ಬಹಳಷ್ಟು ಇದೆ, ಆದರೆ ಸ್ವಚ್ಛತೆ ಮಾತ್ರ ಬಹಳ ದೂರ ಆಗಿದೆ ಅಂತ ಹೇಳ್ಬೋದು. ಕಾರಣ, ನಾನೀಗ ದರ್ಪಣ ತೀರ್ಥ ನದಿ ಪಕ್ಕದ ಇಲ್ಲಿ ನಿಂತಿದ್ದೇನೆ. ಈ ಕಡೆ ನೋಡಿದರೆ ಆದಿಸುಬ್ರಹ್ಮಣ್ಯ ದೇವಸ್ಥಾನ, ಇದು ಆ, ಭಕ್ತಾದಿಗಳ ಯಾಗಶಾಲೆ, ಅದು ಭಕ್ತಾದಿಗಳ ವಸತಿ ಗೃಹ. ಇದರ ಮಧ್ಯೆಯಲ್ಲಿ ದರ್ಪಣ ತೀರ್ಥ ನದಿ ಹರಿತಾ ಉಂಟು. ಈ ನದಿಯನ್ನು ಒಮ್ಮೆ ವೀಕ್ಷಿಸಿದಾಗ ಏನು ಕಾಣ್ತಾ ಅಂದ್ರೆ, ಇಲ್ಲಿ ಅದೆಷ್ಟೋ ಪ್ಲಾಸ್ಟಿಕ್ ಬಕ್ ಬಾಟಲ್ಗಳು, ಅದು ವಿವಿಧ ರೀತಿಯ ಬಾಟಲ್ಗಳು ನಾವನ್ನು ಇಲ್ಲಿ ಕಾಣಬಹುದು. ಭಕ್ತಾದಿಗಳು ಅದರೊಂದಿಗೆ ಭಕ್ತಾದಿಗಳು ಆ, ಇಲ್ಲಿ ಬಹಳಷ್ಟು ತಾವು ಸ್ನಾನ ಮಾಡಿದ ಮೇಲೆ ಈ ಬಟ್ಟೆಯನ್ನ ಇಲ್ಲೇ ಬಿಟ್ಟದಂತ ಕೂಡ ನಾವು ಕಾಣ್ಬೋದು. ಅದು ಆ.
ನೋಡುವುದಿದ್ರೆ ಸುಮಾರು ಲೋಡುಗಟ್ಟೆ ಬಟ್ಟೆ ಇದೆ. ಅದು ಇತ್ತೀಚೆಗೆ ಬಂದ ಮಳೆಯಿಂದಾಗಿ ಬಂದು ಈ ಒಂದು ಕಿಂಡಿ ಅಣೆಕಟ್ಟಲ್ಲಿ ಸೇರ್ಕೊಂಡಿದ್ದನ್ನು ಕೂಡ ಇಲ್ಲಿ ಕಾಣಬಹುದು. ಹಾಗೆ ಪ್ಲಾಸ್ಟಿಕ್ ಬಾಟ್ಲುಗಳೆಲ್ಲ ಆ ಹೊಳೆಯ ಅಥವಾ ಈ ನದಿಯ ಪಕ್ಕದಲ್ಲಿ ಬಂದು ಶೇಖರಣೆಯಾಗಿದೆ. ಈ ಶೇಖರಣೆಯಾದ ಪ್ಲಾಸ್ಟಿಕ್ ಬಾಟ್ಲುಗಳು ಇನ್ನು ಇದು ತೆರವುಗೊಳ್ಳಬೇಕಾದ್ರೆ ಇನ್ನಷ್ಟು ದೊಡ್ಡ ಮಳೆ ಬಂದು ಆ ಮಳೆಯಲ್ಲಿ ಕೊಚ್ಚಿ ಹೋಗಿ ಈ ದರ್ಪಣ ತೀರ್ಥ ನದಿ ಮತ್ತೆ ಇದು ಹೋಗಿ ಕುಮಾರಧಾರ ನದಿಯನ್ನ ಸೇರ್ತಕ್ಕಂತ ಆ ಸಮಯವಾಗಿದೆ. ಆದರೆ ಅದಕ್ಕೆ ಮೊದಲು ಈ ಪ್ಲಾಸ್ಟಿಕ್ ಬಾಟ್ಲುಗಳಿರ್ಬೋದು, ಅಥವಾ ಇಲ್ಲಿ ಬಿಟ್ಟಿರ್ತಕ್ಕಂಥ ತ್ಯಾಜ್ಯ ವಸ್ತುಗಳಿರ್ಬೋದು, ಅಥವಾ ಇಲ್ಲಿಯ ಬಟ್ಟೆ ಬರೆಗಳಿರ್ಬೋದು, ಇದನ್ನ ಆದಷ್ಟು ಬೇಗ ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನ ಸಂಬಂಧಪಟ್ಟವರು ಮಾಡಬೇಕು. ಸಂಬಂಧಪಟ್ಟವರು ಅಂದ್ರೆ ಶ್ರೀ ದೇವಳದ ಅಧಿಕಾರಿ ವರ್ಗದವರು ಇರ್ಬೋದು, ಮತ್ತೆ ಆರೋಗ್ಯ ಇಲಾಖೆಯವರು ಮತ್ತು ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್, ಇವರೆಲ್ಲರಿಗೂ ಇದು ಸಂಬಂಧಪಟ್ಟಂತಹ ಇದು. ಇವರು ಸಂಘ ಸಂಸ್ಥೆಗಳ ನೆರವು ಕೂಡ ಪಡ್ಕೊಳ್ಬಹುದು. ಆತ್ಮೀಯರೇ, ನಾವು ಹಿಂದೆ ಒಮ್ಮೆ ಗಮನಿಸಬಹುದು, ಹಿಂದೆ ಬೆಂಗಳೂರಿನ ಸಂಘ ಸಂಸ್ಥೆಯೊಂದು ಬಂದು ದರ್ಪಣ ತೀರ್ಥ ಸ್ವಚ್ಛತಾ ಅಭಿಯಾನದಲ್ಲಿ ಪಾಲ್ಗೊಂಡ ನಂತರ ಅಂತ ಅಭಿಯಾನ ಇಲ್ಲಿ ಆಗಿಲ್ಲ. ಆಗ ಒಮ್ಮೆ ಬಕ್ ಈ ದರ್ಪಣ ತೀರ್ಥ ನದಿ ಬಹಳಷ್ಟು ಆ ಪವಿತ್ರ ಪಾವಿತ್ರ್ಯತೆಯಿಂದ ಆ ತರುವಂತಹ ಒಂದು ನಿಟ್ಟಿನಲ್ಲಿ ಆ ಸಂಸ್ಥೆ ಆ ಬಹಳಷ್ಟು ಕೆಲಸವನ್ನು ಮಾಡಿದೆ. ಅದೇ ರೀತಿ ಈ ಸಲ ಅಂತ ಸಂಸ್ಥೆಗಳು ಬರೋ ಮೊದಲೇ ಇಲ್ಲಿ ಸಂಬಂಧಪಟ್ಟಂತಹ ಅವರು ಇದನ್ನ ಈ ಎಲ್ಲ ಇದನ್ನ ಒಮ್ಮೆ ಸ್ವಚ್ಛತೆಗೊಳಿಸಿ ಇನ್ನ ರೋಗ ರುಜಿನಗಳು ಬರದ ಹಾಗೆ ಇದನ್ನ ಆ ಸ್ವಚ್ಛಗೊಳಿಸಿ ನೀರು ಸರಾಗವಾಗಿ ಹರಿದು ಹೋಗುವಂತೆ ಮಾಡಬೇಕು. ಯಾಕಂದ್ರೆ ಭಕ್ತಾದಿಗಳು ದಿನನಿತ್ಯ ಇನ್ನಷ್ಟು ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಬರುವಂತಹ ಸಮಯ ಇದಾಗಿದೆ. ಅದಲ್ಲದೆ ಮಳೆ ಕೂಡ ಇನ್ನು ಸ್ವಲ್ಪ ದೂರವಾಗಿ ಜೂನ್ ತಿಂಗಳಲ್ಲಿ ಮುಂಗಾರು ಬರುವ ಮೊದಲು ಇನ್ನಷ್ಟು ಎರಡು ತಿಂಗಳ ಹತ್ತಿರ ಇದೆ. ಅಲ್ಲಿಯವರೆಗೆ ನೀರಿನ ಅಂಶ ಕೂಡ ಕಡಿಮೆಯಾಗಿ ಇನ್ನಷ್ಟು ತ್ಯಾಜ್ಯ ಹಾಗೆ ಬಟ್ಟೆ ಬರೆಗಳು, ಪ್ಲಾಸ್ಟಿಕ್ ಬಾಟ್ಲುಗಳು ಇನ್ನಷ್ಟು ಸೇರುವಂತ ಸಂದರ್ಭ ಇದಾಗಿದೆ. ಇದನ್ನೆಲ್ಲವನ್ನ ಆ ಆ ಸ್ವಚ್ಛಗೊಳಿಸಬೇಕಾದ್ರೆ ಸಂಬಂಧಪಟ್ಟವರು ಕೂಡಲೇ ಇದಕ್ಕೆ ಇದನ್ನ ಸ್ವಚ್ಛಗೊಳಿಸುವಂತ ಕಾರ್ಯಕ್ಕೆ ಆ ಕಾರ್ಯಕ್ಕೆ ಕೈಗೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಸರ್ಪ ಸಂಸ್ಕಾರ ಯಾಗಶಾಲೆ ಇದರ ಪಕ್ಕದಲ್ಲಿ ಇಲ್ಲಿ ಬಾಟ್ಲಿಗಳ ಸಂಖ್ಯೆಯನ್ನು ತಾವು ಕಾಣಬಹುದು. ಇದರಲ್ಲಿ ವಿಶೇಷತೆ ಏನಂದ್ರೆ ನಾವು ಇಲ್ಲಿಯ ಆ ಮದ್ಯದ ಬಾಟ್ಲಿಗಳು, ಅದರಲ್ಲೂ ಬಿಯರ್ ಬಾಟ್ಲಿಗಳನ್ನ ಕಾಣುವಂಥದ್ದು ವಿಶೇಷವಾಗಿದೆ. ಇದು ಎಲ್ಲಿಗೆ ಬಂತು, ಹೇಗೆ ಬಂತು ಇಲ್ಲಿಗೆ, ಇದನ್ನು ಸೇವಿಸಿದವರು ಯಾರು ಅಥವಾ ಸೇವಿಸಿ ಹಾಕಿದವರು ಯಾರು ತಿಳುವಂತ ಇಲ್ಲಿ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಅಂದ್ರೆ ಸಾವಿರಾರು ಭಕ್ತಾದಿಗಳು ಬರ್ತಕ್ಕಂಥ ಮತ್ತು ಪವಿತ್ರವಾದಂತ ಈ ಕ್ಷೇತ್ರದಲ್ಲಿ ಇಂತಹದ ಇದನ್ನೇ ನಾವು ಕಾಣಬಾರದು. ಅದು ಕಾಣುವಂಥದ್ದು ಆ ಅಷ್ಟು ಅದು ಒಳ್ಳೇದೇ ಅಲ್ಲ. ಯಾಕಂದ್ರೆ ಇಂತಹ ಬಾಟ್ಲಿಗಳು, ನೀರಿನ ಬಾಟ್ಲಿಗಳು ಸಾಮಾನ್ಯ ಬಂದ್ರು ಅದನ್ನ ಕೂಡ್ಲೆ ಭಕ್ತಾದಿಗಳು ಕಸ ವಿಲೇವಾರಿ ಮಾಡ್ತಕ್ಕಂತ ಕಸದ ಬುಟ್ಟಿಗೆ ಹಾಕ್ಬೇಕು. ಅದು ಹಾಕಿಲ್ಲ, ಅದನ್ನು ಇಲ್ಲಿ ಇಟ್ಟಿದ್ದಾರೆ. ಯಾರೋ ಹೇಳಿದ ತಿಳ್ಕೊಂಡು ಇಲ್ಲಿ ಸ್ನಾನವನ್ನ ಮಾಡಿ ಅಲ್ಲಿ ಬಟ್ಟೆಯನ್ನು ಕೂಡ ಅಲ್ಲಿ ಹಾಕಿದ್ದಾರೆ. ಅದೆಲ್ಲ ಬಟ್ಟೆ ಹೋಗಿ ಕಿಂಡಿ ಅಣೆಕಟ್ಟಲ್ಲಿ ಇವತ್ತು ಶೇಖರಣೆ ಆಗ್ತಾ ಉಂಟು. ಆದ್ರೆ ಇದೆಲ್ಲ ಮಲಿನಕ್ಕೆ ಕಾರಣ. ನಾವು ನೀರನ್ನು ನೋಡ್ಬೋದು, ಇಲ್ಲಿ ಜಲಚರಗಳಂತೂ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಏನಾದ್ರೂ ಈ ನೀರಿನಲ್ಲಿ ಸ್ವಲ್ಪ ಮಲಿನ ಆದ್ರೆ ಇಲ್ಲಿ ಜಲಚರಗಳು ಬಿಡಿ, ನಾವು ಸ್ನಾನ ಮಾಡ್ತಕ್ಕಂಥ ಭಕ್ತಾದಿಗಳಿಗೆ ಕೂಡ ರೋಗ ಬರುವಂತಹ ಪರಿಸ್ಥಿತಿ ಇಲ್ಲಿ ಉಂಟಾಗಿದೆ. ಇದನ್ನ ಕೂಡಲೇ ಸಂಬಂಧಪಟ್ಟ ಇಲಾಖೆಯವರು, ಅದರಲ್ಲಿಯೂ ಮುಖ್ಯವಾಗಿ ದೇವಳದವರು ಇದನ್ನ ಮಾಡಬೇಕಾಗ್ತದೆ. ಅವರೊಂದಿಗೆ ಆರೋಗ್ಯ ಇಲಾಖೆಯವರು ಮತ್ತು ಪಂಚಾಯತ್ ಗ್ರಾಮ ಪಂಚಾಯತ್ನವರು ಕೂಡ ಈ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ವಹಿಸಿಕೊಂಡು ಈ ಒಂದು ದರ್ಪಣ ತೀರ್ಥ ಮತ್ತು ಈ ಪರಿಸರ, ಆದಿ ಸುಬ್ರಹ್ಮಣ್ಯ ಪರಿಸರವನ್ನ ಸ್ವಚ್ಛಗೊಳಿಸುವಂತ ಕಾರ್ಯ ಆದಷ್ಟು ಶೀಘ್ರ ಆಗ್ಲಿ. ಭಕ್ತಾದಿಗಳ ಒಂದು ಹಿತದೃಷ್ಟಿ, ಆರೋಗ್ಯದ ಹಿತದೃಷ್ಟಿಯಿಂದ ಭಕ್ತಾದಿಗಳ ಒಂದು ಆ ಸ್ವಚ್ಛತೆಯ ಒಂದು ವಾತಾವರಣ ಇಲ್ಲಿ ಉಂಟಾಗ್ಲಿ ಅಂತ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛಿಸಿದ್ದೇನೆ. ಕುಕ್ಕೆ ಸುಬ್ರಹ್ಮಣ್ಯದ ಬೇರೆ ಬೇರೆ ಕಡೆಯಲ್ಲಿ ಈಗಾಗಲೇ ನಾನು ಹೇಳಿದ್ದೆ. ಅದೇ ತರ ಇದು ಈಗ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಆ ಉತ್ತರ ಭಾಗ, ಅಂದ್ರೆ ಬಡಗು ಬಾಗಿಲು ಬರ್ತಕ್ಕಂತ ಜಮಾ ಉಗ್ರಾಣದ ಎದುರುಗಡೆ ಇರ್ತಕ್ಕಂತ ಪ್ರದೇಶವನ್ನ ತಾವು ನೋಡ್ಬೋದು. ನೋಡಿ, ಇಲ್ಲಿ ಆ ಲೋಡುಗಟ್ಟಲೆ ಪ್ಲಾಸ್ಟಿಕ್ ಬಾಟ್ಲಿಗಳು ಇಲ್ಲಿ ಬಿದ್ದುಕೊಂಡಿದೆ. ಅದು ಎಲ್ಲೆಂದರಲ್ಲಿ ಇಡೀ ಇರ್ತಕ್ಕಂಥ ನೀರಿನ ಬಾಟ್ಲಿಗಳೇ ಜಾಸ್ತಿ ಇದೆ. ಅದರೊಂದಿಗೆ ಆ ವಿವಿಧ ರೀತಿಯ ಕಚ್ಚಾ ವಸ್ತುಗಳು, ಆ ಬಟ್ಟೆ ಬರೆಗಳು ಇರಬಹುದು ಮತ್ತು ಬೇರೆ ಬೇರೆ ತ್ಯಾಜ್ಯ ವಸ್ತುಗಳನ್ನು ಕೂಡ ತಾವು ಇಲ್ಲಿ ಕಾಣಬಹುದು. ಇಷ್ಟು ಕ್ಷೇತ್ರದ ಪಕ್ಕದಲ್ಲಿದ್ದುಕೊಂಡು, ದೇವಳದ ಪಕ್ಕದಲ್ಲಿದ್ದುಕೊಂಡು ಇದು ಇಲ್ಲಿ ಯಾಕೆ ಹೀಗೆ ಆಗ್ತದೆ, ಯಾಕೆ ಇಲ್ಲಿ ಹೀಗೆ ಉಂಟು ಎಂಬುದು ಅದು ಕೂಡ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಯಾಕಂದ್ರೆ ಇಲ್ಲಿ ಇದನ್ನ ಮಾಡ್ಬೇಕಾದವರು ಯಾರು? ನಾವು ಈಗಾಗಲೇ ಆ ಬಗ್ಗೆ ನಾನು ಹೇಳಿದ್ದೇನೆ. ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್ ಮತ್ತು ಆರೋಗ್ಯ ಇಲಾಖೆಯವರು ಈ ಬಗ್ಗೆ ವಿಶೇಷವಾದಂತಹ ಒಂದು ಗಮನವನ್ನು ಹರಿಸಿ ಇದನ್ನ ತೆರವುಗೊಳಿಸ್ತಕ್ಕಂತ ಕಾರ್ಯವನ್ನ ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಅಧಿಕಾರಿಗಳ ಗ್ರೂಪಲ್ಲಿ ಕೂಡ ಹೇಳಿದ್ದೇವೆ. ಆದ್ರೆ ಇಲ್ಲಿವರೆಗೆ ನಾವು ಹೇಳಿ ಸುಮಾರು ಒಂದು ಹತ್ತು ಹದಿನೈದು ದಿವಸ ಆಯ್ತು. ಆದ್ರೆ ಇಲ್ಲಿವರೆಗೆ ಇದು ಆ, ತೆರವಾಗಿಲ್ಲ ಮತ್ತು ಸ್ವಚ್ಛತೆ ಕೂಡ ಆಗಿಲ್ಲ. ಅದಕ್ಕೋಸ್ಕರ ಮತ್ತೊಮ್ಮೆ ಹೇಳ್ತಿದ್ದೇನೆ, ಯಾಕಂದ್ರೆ ಇದು ಭಕ್ತಾದಿಗಳ ಒಂದು ಸುರಕ್ಷಿತ ಹಿತದೃಷ್ಟಿ, ಸ್ವಚ್ಛ ಆರೋಗ್ಯ, ಸ್ವಚ್ಛ ಗಾಳಿ ಸೇವನೆ ಮತ್ತು ಸ್ವಚ್ಛ ಆರೋಗ್ಯದ ಹಿತದೃಷ್ಟಿಯಿಂದ ಶೀಘ್ರವಾಗಿ ಇದು ಬಹಳಷ್ಟು ಜನ, ಸಾವಿರಾರು ಜನ ಇಲ್ಲಿ ಹೋಗ್ತಕ್ಕಂಥ ಆದಿಸುಬ್ರಹ್ಮಣ್ಯಕ್ಕೆ ಹೋಗ್ತಕ್ಕಂಥ ಪ್ರವೇಶ ದ್ವಾರ ಇದೇ ಆಗಿದೆ ದೇವಳದಿಂದ. ಇಲ್ಲಿ ಸ್ವಚ್ಛತೆಯನ್ನ ಕೈಗೊಳ್ಳುವಂಥದ್ದು ಬಹಳ ಮುಖ್ಯವಾಗಿದೆ. ಮತ್ತೊಮ್ಮೆ ಸುಬ್ರಹ್ಮಣ್ಯ ದೇವಳ ಇರ್ಬೋದು ಮತ್ತು ಆ ಆರೋಗ್ಯ ಇಲಾಖೆ ಇರ್ಬೋದು, ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತಿಯವರು ವಿಶೇಷವಾದಂತಹ ಮುತುವರ್ಜಿಯನ್ನು ತಗೊಂಡು ಇದನ್ನೊಂದು ಸ್ವಚ್ಛತೆಯನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯಿಸ್ತಿದ್ದೇನೆ. ಧನ್ಯವಾದಗಳು.